ಅಂದ್ರೆ ಪೊಲೀಸ್ ಸ್ಟೇಷನ್ದಾಗ ಯಾರಿಗಾರ ದಬ್ಬಾಳಿಕೆ ಆಗ್ತದ. ಈಗ ನಾವು ಅಪೋಸಿಷನ್ದಾಗ ಇದ್ರು ಏನೋ ಎಷ್ಟು ಶಾಂತ ಐತಿ Bijapur. ಹಾ, ಅದ್ರ ಮ್ಯಾಗಿನವ್ರಿಗೆ ಗುರ್ತೈತೆ. ಅವ್ Yatnal ನಾ ಹೇಳ್ದೆ ಪರ್ಮಿಷನ್ ರಾಜಾಸಿಂಗ್ ಅವ್ರು ಕೊಡುದಿಲ್ಲ, ಅದು ಹೆಂಗ್ ತರ್ಬೇಕು ನಮ್ಗೆ ಗುರ್ತೈತಂತ. ಪಾಪ ಇದ್ರ ಪೊಲೀಸರ ಏನ್ ತಪ್ಪಿಲ್ಲ, ಇಲ್ಲೊಂದಿಟ್ಟು ಅದಾವ ಬಿಜಾಪುರ್ನಾಗ. ಇವತ್ತು ಪರ್ಮಿಷನ್ ಕೊಡಿಸ್ಬಾರ್ದತ್ತು ಪ್ರಯತ್ನ ಮಾಡ್ತಾರ. ಒಳಗೇನೇನೋ ಇವತ್ತು ಸ್ವಲ್ಪ ದಾಂಧಲಿ ಮಾಡಿಸ್ಬೇಕತ್ತು ನಮ್ಮವ್ರೆ ಹರಾಮ್ಕೋರ್ ಅದಾರ ಒಂದಿಷ್ಟು ಮಂದಿ, ಅದು ಪ್ರಯತ್ನ. ಆದ್ರೆ ಪೊಲೀಸರು ಟೈಟ್ ಸೆಕ್ಯೂರಿಟಿ ಐತಿ, ಅವ್ರಿಗೂ ದೇಶಾಭಿಮಾನ ಐತಿ. ಅವೇನ್ ಹೇಳೋದಲ್ಲ, ಓ ಎಸ್ ಸಿ ತಮ್ಮ ಪಂದ್ರ ಮಿನಿಟ್ ಪೊಲೀಸ್ और मिलिट्री को बाहर रखे तो हम पूरे हिंदुओं का कत्ले हम करेंगे. चनाल के हमारे घर में क्या हता रहे, हमारे क्या कांदा काटने के लिए है क्या? तुम मटन कह रहे तो हम खीमा करेंगे तुमको. ऐसा ऐसा वो बहुत ಏಕಿ ಒಬ್ಬ ರಾಜಾ ಸಿಂಗ್ರೇ ಹೈದರಾಬಾದ್ನಾಗ ಅಳಗಾಡ್ಸ್ತಾರೆ. ಹೈದರಾಬಾದ್ನಾಗ ಆರ್ಸಿ ಬರುದ ಟಿ ಜಿ ಇಲ್ಲ, ಹೆಂಗದಾರ ನೋಡುದಿಲ್ಲ ಅಲ್ಲಿ. ಅಂತ ಅದ್ರಲ್ಲಿ ಇವತ್ತು ರಾಜಾ ಸಿಂಗ್ರು ಬಿಜಾಪುರಕ್ಕೆ ಬಂದ್ರು. ಅವ್ರು ಬರಬಾರ್ದು ಅಂತ ಹೇಳಿ ಬಹಳಷ್ಟು ಪ್ರಯತ್ನಗಳದು. ಮೊನ್ನೆ ನೋಡ್ರಿ ಅಲ್ಲಿ ಖರ್ಗೆ ಅವರು, ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬ್ರು, ಪಾಪ ಯಾರು ಸುಧಾ ಸಂಭಾಜ್ ಮನುಷ್ಯರು ಏನು ಭಾರತದ ಏನು ಮಾತು ನಮ್ಮ ಏನ್ ಹೆಸರವರು, ಹಾ ಚಕ್ರವರ್ತಿ ಸಂಭಾಜ್ ಮನುಷ್ಯ ಏನು ಮಾತಾಡೋದಿಲ್ಲ ಅವ್ರು. ಯಾರಿಗೂ ಚೆನ್ನಾಲ್ಕೆನ ಅನ್ನೋದಿಲ್ಲ, ಅಲ್ಲಿ ಅವ್ರಿಗೂ ಲೌಡಕ್ಕೆ ಬಾಲನು ಅನ್ನೋದಿಲ್ಲ. ಅವ್ರದ್ದು ಬಂದ್ ಮಾಡಿಸ್ಬಿಟ್ರು ಹೈಕೋರ್ಟ್ನಾಗ ಏ ಮಾಡ್ರಿ ಅಂತ ಹೇಳುತ್ತೆ. ಏನಪ್ಪಾ ನಾವು ಹಿಂದೂಗಳ ಪರವಾಗಿ ಮಾತಾಡ್ಬಾರ್ದ? ನಾವು ಹಿಂದೂಗಳ ಪರವಾಗಿ ನೋಡ್ರಿ ಇವತ್ತು ಬಾಂಬ್ ಸ್ಫೋಟ ಆಗ್ತದೆ. ಇವತ್ತು ನೋಡ್ರಿ ಯಾರು ಬಾಂಬ್ ಸ್ಫೋಟ ಮಾಡೋರು ಯಾರು? ನಾವು ಹಿಂದೂಗಳು ಮಾಡ್ತೇವೆ ಎಲ್ಲಾರು. ಒಂದ್ ಕಡೆ ಹಿಂದೂಗಳು ಮಸೂತಿ ಮ್ಯಾಗ ನಾವು ಕಲ್ಲು ಒಗಿತೀವಿ, ಮತ್ತೆ ನೀವಿಲ್ಲಿ ತಿಂಡಿ ಏನಪ್ಪ ಮಕ್ಕಳೇ ನಿಮ್ಮದು? ನಿಮಗಿಲ್ಲ ನಡೀದಿಲ್ಲ ಆಗುದಿಲ್ಲ, ನಮ್ ಜೋಡ ಇರೋದಾಗುದಿಲ್ಲ, ಹೋಗ್ರೋ ಮಕ್ಕಳೇ ಅಲ್ಲಿ ಪಾಕಿಸ್ತಾನದಾಗ ತಿಂಡ್ರೆ. ಈ ದೇಶದಾಗಿದ್ದು ನಮ್ಮಲ್ಲಿ ನೋಡ್ರಿ ಸಿದ್ದರಾಮಯ್ಯನಂತ ಅವರ ಜಗದ್ಗುರು ಇದ್ದಂಗೆ ಸಿದ್ದರಾಮಯ್ಯ ಹತ್ತು ಸಾವಿರ ಕೋಟಿ ಕೊಡ್ತೇನಂದ್ರೆ ಯಾರ ಅಪ್ಪಂದಪ್ಪ?
ನಾ ಮೊನ್ನೆ ಹೇಳ್ದೆ, ಗುಡಿ ಗುಂಡಾರ್ದ ಯಾಕ್ರಿ ನಿಮ್ಗೆ ನಿಮ್ಗೆ ಸಂಬಂಧ? ನಾವು ನಾವು ಭಕ್ತರದೀವಿ, ನಾವು ನಮ್ ದೇವ್ರಿಗೆ ಕೊಡ್ತೀವಿ, ನಮ್ ದೇವ್ರಿಗೆ ಎದಕ್ಕೆ ಕೊಡ್ತೀವಿ? ನಮ್ ದೇವಸ್ಥಾನಗಳು ಉದ್ಧಾರ ಆಗಲಿ, ನಮ್ ಬಡ ಮಕ್ಕಳಿಗೆ ಅಲ್ಲಿ ಅನ್ನ ಸಿಗ್ಲಿ. ಅನ್ನ ನೋಡ್ರಿ, ಜಗತ್ತಿನಾಗ ಯಾವ್ದಾದ್ರು ಹಿಂದೂ ಮಂದಿರ್ನಾಗ ಅನ್ನ ದಾಸೋಹ ಬಿಟ್ರೆ ಎಲ್ಲರ ಮಸೂದಿಯಾಗ ಎಲ್ಲರ ಅನ್ನ ದಾಸೋಹ ನೋಡಿರಿ ಏನ್ರಿ? ಆ ನಮ್ಮಲ್ಲಿ ಎಲ್ಲಾ ಸಮಾಜಕ್ಕೆ ನಮ್ಮ ಜನ ಇವತ್ತು ನೂರಾರು ಕೋಟಿ ರೂಪಾಯಿ ಬರ್ತೈತೆ ನಮ್ಮ ಗುಡಿಗಳು. ನಮ್ಮನೆ ಹೇಳಿ ಸಿದ್ದರಾಮಯ್ಯನವ್ರಿಗೆ, ನೀವು ಮಸೀದಿ ಮ್ಯಾಗ ಕಾನೂನಿಲ್ಲ, ನಮ್ಮ ಹಿಂದೂ ದೇವಸ್ಥಾನಗಳದು ರೊಕ್ಕ ತಗೊಂಡು ಇವ್ರು ವಕಫಕ್ಕೆ ಕಂಪೌಂಡ್ ಕಟ್ಲಕ್ ಕೊಡೋರು, ವಕಫದ ಆಸ್ತಿ ರಕ್ಷಣೆ ಮಾಡೋರತ್ತ. ನಮ್ಮ ದೇಶನಾಗ ಹದಿನೈದು ಲಕ್ಷ ಎಕರೆ ವಕಫ್ ಅನ್ನೋ ಅವ ಇದ್ದಲ್ಲ ಅವ ಜವಾಹರ್ಲಾಲ್ ನೆಹರು, ಅದು ಕಾಯ್ದೆ ಹೆಂಗ್ ಮಾಡ್ಯಾರ ಅಂದ್ರೆ ಅದು ವಕಫ್ ಆಕ್ಟ್ ನಿಮ್ಗೆ ಎಲ್ಲ ಆಸ್ತಿ ಬ ಬಡದಾಡ್ಲಕತ್ತೀನಿ ಈಗ ನಾನು ಕಂಟಿನ್ಯೂ ನಾವು ಅದನ್ನ ಸುಪ್ರೀಂ ಕೋರ್ಟ್ ತನೂ ನಾವು ಬಡದಾಡ್ಲಕತ್ತೀವಿ. ಪಂದ್ರ ಲಾಖ್ ಎಕರ್ ನಮ್ಮ ದೇಶನಾಗ ನಮ್ಮದು ನಂಬರ್ ಒನ್ ಇಂಡಿಯನ್ ಮಿಲಿಟರಿ ಕೈಯಾಗ ಐತಿ ಅಠರ ಲಾಖ್. ಸೆಕೆಂಡ್ ಇಂಡಿಯನ್ ರೈಲ್ವೆ ಕೈಯಾಗ ಸೋಳ ಲಾಖ ಐತಿ. ಈ ವಕಫ್ ಇಲ್ಲಿ ನೋಡ್ರಿ, Bijapur ಎಷ್ಟು ವಕಫ್ ಅದ, ನಮ್ಮ ಪೊಲೀಸ್ ಹೆಡ್ ಕ್ವಾರ್ಟರ್ ಇದು ವಕಫ್. ಆ ನೀರಿನ ಟ್ಯಾಂಕಿ ತೆಗೆದು ರೋಡ್ ಮಾಡ್ಬೇಕಂದ್ರ ಇಲ್ಲಿ ಒಬ್ರು ಅದಾರ ಲೋಪರ್ ಸುವರ್ಕ ಬಚ್ಚ ಅವ್ರು ಕೋರ್ಟಿಗೆ ಹೋಗ್ಯಾರ. ಅವ್ರು ಇದು ಇದು ಪೊಲೀಸ್ ಹೆಡ್ ಕ್ವಾರ್ಟರ್. ಅಲ್ಲಿ ಒಳಗೇನು ಮಾ ಅಲ್ಲಿ ಪೊಲೀಸ್ ಸ್ಟೇಷನ್ ಪೊಲೀಸ್ ಹೆಡ್ ಕ್ವಾರ್ಟರ್ನೇ ವಕಫ್ ಅತ್ತಾರ, ಆ ಸಿವಿಲ್ ಹಾಸ್ಪಿಟ್ಲು ವಕಫ್ ಅತ್ತಾರ, ಆ ಬೇಳಿ ಮುಂದಿಂದು ವಕಫ, ಆ ನಮ್ಮ ದರ್ಗಾ ರೋಡ್ ಅದು ವಕಫ್, ಲಕ್ಷ್ಮೀ ಗುಡಿ ತರ್ವಿ ಅದನ್ನು ವಕಫ್. Bijapur ಒಂದು ಪಾಸ್ ಎಕರೆ ಒಬ್ಬ ಇದ್ದಾನ ಅವನ ಒಬ್ಬ I A S ಅಧಿಕಾರಿ ಮೊಹಮ್ಮದ್ ಮೊಹಸಿನ್, ಅವ ಎಲ್ಲಾನು ಒಕ್ಕಪತ್ ಮಾಡಿ ಹೋಗ್ಯಾನ. ಈಗ ಒಂದೊಂದೇ ನಾವು ಬಿಡ್ಸೋತ್ ಹೊಂಟಿವಿ. ಪೊಲೀಸ್ ಹೆಡ್ ಕ್ವಾರ್ಟರ್ನಾಗ ಒಂದು ಕಟ್ಟಡ ಕಟ್ಲಾಕ ಸಹಿತ ಅವ್ರ ಅಬ್ಜೆಕ್ಷನ್. ಇಂಥ ವಕಫ್ಗೆ ಇವತ್ತು ನೂರು ಕೋಟಿ ರೂಪಾಯಿ ಎದಕ್ಕೆ ಕಂಪೌಂಡ್ ಕಟ್ಲಕ್ಕ? ನಾಲ್ಕು ಮೊರಾರ್ಜಿ ಶಾಲೆ ಇತ್ತವ್ರಿಗೆ, ಬೇರೆ ಶಾಲೆಗಳು ನಮ್ಮ ಜನರಿಗಿಲ್ಲ. ಇವೆಲ್ಲ ವಿಚಾರ ಮಾಡ್ಬೇಕಾಗ್ತೈತಿ. ಇದೇ ರೀತಿ ಕರ್ನಾಟಕದಾಗ ನಾವು ಹೋದ್ವಿ ನೋಡ್ರಿ, ಇವತ್ತು ಎನ್ ಐ ಎದವ್ರು ಬಂದು ಇದನ್ನ ಸ್ಟಾರ್ಟ್ ಮಾಡಿದ್ರು ಎನ್ಕ್ವೈರಿ, ಸಿಗ್ಬೀಳ್ತಾರೆ. ಅವ್ರೇನ್ ಜ ನೋಡಿ ಯಾವ ಮೂಲೆಯಾಗಿರ್ಲಿ, ಮೊನ್ನೆ ಆಫ್ರಿಕಾದಿಂದ ಹಿಡ್ಕೊಂಡ್ ಬಂದಾರ ಒಬ್ಬನ ಎನ್ ಐ ದವ್ರು. ಇವತ್ತು ಇನ್ನ ಈಗ ನನಗೆ ಮೆಸೇಜ್ ಬಂತು, ಪಾಕಿಸ್ತಾನ ಪರ ಘೋಷಣೆ ಮಾಡಿದ್ರೆ ಮೂರು ಮಂದಿ ನಮ್ಮ ಪೊಲೀಸರು ಅರೆಸ್ಟ್ ಫ್ರೀ ಬಿಡ್ರಿ ಪೊಲೀಸರನ್ನ, ಒಂದು ಸಲ ಫ್ರೀ ಹೊಡ್ರಿ, ಏನ್ ಹೊಡಿತೀರಿ ಹೊಡ್ರಿ ಅಂದ್ರೆ ನಮ್ಮವರು ಮಾಡ್ಲಿಲ್ಲ. ಆ ಕೆ ಜಿ ಹಳ್ಳಿ ಒಳಗೆ ನಾ ಹೇಳಿದೆ ಬೊಮ್ಮಾಯಿ, ಇಲ್ಲಿ ಗೌಡ್ರ ಹಂಗಿಲ್ಲ, ಎಲ್ಲ ನೋಡ್ಬೇಕಾ, ಏನ್ ಚಟ ನೋಡ್ತೀರಿ ಅಂತ.
ನೋಡಿ ನೋಡೇ ನಮ್ ಹಿಂಗ್ ಮಾಡಿರಿ. ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ನಾಗ ಹೋಗ್ಕೋರು ಪೊಲೀಸ್ ಜೀಪ್ ಮ್ಯಾಗ ಡ್ಯಾನ್ಸ್ ಮಾಡ್ತಾರ. ಅವ್ರಿಗೆ ಕರ್ಕೊಂಡು ಹೋಗಿ ಇವತ್ತು ಅವ್ರನ್ನೆಲ್ಲ my brothers ಮೊನ್ನೆ ಹೇಳಿದ ವಿಧಾನಸಭೆ ಏನೋ ಬ್ರದರ್ಸ್ ನಮ್ಮ ಮಗನೇ. ಆ ರಾಮನಗರನಾಗ ನೋಡೊಬ್ಬ ಪಿ ಎಸ್ ಐ ನಲವತ್ತು ಮಂದಿ ವಕೀಲರ ಮೇಲೆ ಕೇಸ್ ಹಾಕ್ತಾನ. ಒಬ್ಬ ವಕೀಲ ಒಬ್ಬ ಅವ ವಕೀಲ ಕಾಶಿ ವಿಶ್ವನಾಥನ ಗುಡಿ ಬಗ್ಗೆ, ಜಡ್ಜ್ ಬಗ್ಗೆ ಬಾಯಿಗೆ ಬಂದಂಗೆ ಟ್ವಿಟರ್ನಾಗ ಹಾಕ್ತಾನ. ನಾ ಕೇಳಿದೆ ಸಿ ಎಮ್ಗೆ ಏನ್ರಿ ಇದು ಅಂತಂದೆ. ಮೊದಲು ನಾನು ಹೇಳಿದೆ ಆ ಪಿ ಎಸ್ ಐ ಸಸ್ಪೆಂಡ್ ಆಗ್ಬೇಕು ಒಂದು. ಎರಡನೇದು ಅವ್ನು ಗುಂಡಾ ಆಕ್ಟ್ನಾಗ ಅವನು ಯಾವ ವಕೀಲ ಅದಾನ ಅವನು ಒಳಗೆ ಹಾಕ್ಬೇಕು. ಮೊದಲು ಒಪ್ಕೊಳ್ಳಿಲ್ಲ ಪರಮೇಶ್ವರ್. ನಾ ಹೇಳಿದೆ ಅದೇನು ನಡೀದಿಲ್ಲ ತರಿ. ಕಡೆಗೆ ಕುಮಾರಸ್ವಾಮಿ ಅವರು ಅಶೋಕ್ ಎಲ್ಲ ಹೋಗಿ ಬಂದ ಮ್ಯಾಗ ಕಡೆಗೆ ಎರಡನೇ ದಿವಸ ನಮ್ಮನ್ನ ಒಳಗೆ ಕರೆದು ಪರಮೇಶ್ವರ್ ಹೇಳಿದ್ರು, ಇಲ್ಲ Yatnal ರಿ, ಅವ ಲೋಫರ್ ನನ್ನ ಮಗ ಅದಾನವ, ಅವ ಇಂಥದೇ ಮಾಡ್ತಾನೆ ಹಿಂದೂಗಳ ವಿರುದ್ಧ, ನೀವು ಹೇಳ್ದಂಗೆ ಇವತ್ತು ಆ್ಯಕ್ಷನ್ ತೊಗೊಂಡಿನ ಮತ್ತೆ ಅಸೆಂಬ್ಲಿಗೆ ಬಂದು ಹೇಳ್ದ ಅವ್ನು ಸಸ್ಪೆಂಡ್ ಮಾಡಿದ್ರ ಪೊಲೀಸ್ ಪಿ ಎಸ್ ಐನ, ಅವನ ಮ್ಯಾಗ ಗುಂಡಾ ಆ್ಯಕ್ಟ್ನಾಗ ಇವತ್ತು ಕೇಸ್ ಮಾಡ್ತಾರೆ. ಯಾರು ಕೇಳುವುದೇ ಇಲ್ಲ. ಈ ದೇಶ ಉಳಿಬೇಕಾದ್ರೆ ನಾವು ಪ್ರಶ್ನೆ ಮಾಡಿ, ನಾವೆಲ್ಲ ಹಿಂದೂಗಳು ಹಿಂಗೇ ಕೂತೀವಿ ಅಂದ್ರೆ ಈ ದೇಶ ಎಲ್ಲೋ ರಾಜಾ ಸಿಂಗ್ ಒಬ್ರು ಮಾತಾಡ್ತಾರ ತೆಲಂಗಾಣದಾಗ, ಎಲ್ಲಿ ಕರ್ನಾಟಕದಾಗ ಒಬ್ರು ಮಾತಾಡ್ತೀವಿ.